ಎಲ್ಲೆಡೆ 79ನೇ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಅಂದಹಾಗೆ, ದಾವಣಗೆರೆ ಜಿಲ್ಲೆಯ Jagalur ಪಟ್ಟಣದಲ್ಲಿ ಶುಕ್ರವಾರ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ತಾಲೂಕು ಆಡಳಿತದ ವತಿಯಿಂದ 79ನೇ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಇದೇ ವೇಳೆ ಪಟ್ಟಣದ ಬಯಲು ರಂಗಮಂದಿರದ ಆವರಣದಲ್ಲಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದ್ದು, ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾನವರು ಧ್ವಜಾರೋಹಣವನ್ನು ನೆರವೇರಿಸಿದರು. ನಂತರ ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ ಹಾಗೂ ಶಾಸಕ ಬಿ ದೇವೇಂದ್ರಪ್ಪನವರು ತೆರೆದ ವಾಹನದಲ್ಲಿ ಪಥಸಂಚಲನ ನಡೆಸಿದರು. ಇನ್ನು ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪ ಹಾಗೂ ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ವಿವಿಧ ಶಾಲಾ ಮಕ್ಕಳ ಪಥಸಂಚಲನಕ್ಕೆ ಗೌರವ ಸಲ್ಲಿಸಿದರು. ಇನ್ನು ಪಥಸಂಚಲನದಲ್ಲಿ ವಿಶೇಷವಾಗಿ ಮಾಜಿ ಸೈನಿಕರು ಹಾಗೂ ಪೌರ ಕಾರ್ಮಿಕರು ಪಥಸಂಚಲನದಲ್ಲಿ ಪಾಲ್ಗೊಂಡು ಮೆರುಗನ್ನು ತಂದುಕೊಟ್ರು.
ಮಾತುಗಳನ್ನು ತಿಳಿಸ್ತಾ ಮಾನ್ಯ ಶಾಸಕರು ತೆರೆದ ಜೀಪಿನಲ್ಲಿ ಗೌರವ ವಂದನೆಯನ್ನು ಸ್ವೀಕರಿಸ್ತಾ ಇದ್ದಾರೆ. ಮುಗಿಲೆತ್ತರ.
ಸಮವಸ್ತ್ರದೊಂದಿಗೆ ವೇದಿಕೆಗೆ ಆಹ್ವಾನಿಸಿದರೆ ಅವ್ರಿಗೂ ಸಹ ಇವತ್ತು ಪಥಸಂಚಲನದಲ್ಲಿ ಉತ್ತಮವಾಗಿರ್ತಕ್ಕಂತಹ ಪ್ರದರ್ಶನವನ್ನು ಇವರು ಸಹ ತಮ್ಮ ಶಾಲೆಯ ಸಮವಸ್ತ್ರದೊಂದಿಗೆ ಧ್ವಜವಂದನೆಗೆ ಆಗಮಿಸಿದ್ದಾರೆ. ಅವರು ಸಹ ಸರ್ಕಾರಿ ಪಥಸಂಚಲನದಲ್ಲಿ ಭಾಗವಹಿಸಿದ್ದು ವಂದನೆಯನ್ನ ಸ್ವೀಕರಿಸಿದ್ದಾರೆ. ನವಚೇತನ ಶಾಲೆ Jagalur. ನಂತರದ ಶಾಲೆ ಗರ್ಲ್ಸ್ ನವಚೇತನ ಇಂಗ್ಲಿಷ್ ಮಾಧ್ಯಮ ಪಡೆದಿದ್ದಾರೆ. ನಂತರದ ಶಾಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ Jagalur ತಂಡ. ಅವರು ಸಹ ತಮ್ಮ ಶಾಲೆಯ ಸಮವಸ್ತ್ರದೊಂದಿಗೆ ನಂತರದ ಶಾಲೆ ಡಾಕ್ಟರ್ BR Ambedkar ಪ್ರೌಢಶಾಲೆ Jagalur. ಡಾಕ್ಟರ್ BR Ambedkar ಪ್ರೌಢಶಾಲೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಾರೆ. ಡಾಕ್ಟರ್ BR Ambedkar ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಾರೆ. ನಂತರದ ಶಾಲೆ JM ಇಮಾಮ್, JM ಇಮಾಮ್ ಶಾಲೆ Jagalur ಕಾರ್ಯಕ್ರಮದಲ್ಲಿ ಭಾಗವಹಿಸತಕ್ಕಂಥದ್ದು. ವಿದ್ಯಾರ್ಥಿಗಳು. ನಂತರದ ಶಾಲೆ ಹನುಮಂತರೆಡ್ಡಿ ಜೆ. ಹಾಗೆ ಮೂರು ತಂಡಗಳ ಇಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸತಕ್ಕಂಥ ಧ್ವಜವಂದನ ಕಾರ್ಯಕ್ರಮದಲ್ಲಿ ಭಾಗವಹಿಸತಕ್ಕಂಥದ್ದು. ಮಾಡರ್ನ್ ಶಾಲೆ Jagalur. ಈ ವಿದ್ಯಾರ್ಥಿಗಳು ಸಹ ತಮ್ಮ ಶಾಲಾ ಸಮವಸ್ತ್ರದೊಂದಿಗೆ ಭಾಗವಹಿಸತಕ್ಕ ಸ್ಕೂಲ್ Jagalur. ನಂತರದ ಶಾಲೆ Jagalur, ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ Jagalur. ಈ ವಿದ್ಯಾರ್ಥಿಗಳು ಸಹ ತಮ್ಮ ಶಾಲಾ ಸಮವಸ್ತ್ರದೊಂದಿಗೆ ಈ ಒಂದು ಧ್ವಜ ಶಾಲಾ ಸಮವಸ್ತ್ರದೊಂದಿಗೆ ಧ್ವಜವಂದನ ಕಾರ್ಯಕ್ರಮದಲ್ಲಿ ಭಾಗವಹಿಸತಕ್ಕಂಥದ್ದು. ನೆಕ್ಸ್ಟ್ ಮುಂದಿನ ಶಾಲೆ RVS. ಮೂರು ತಂಡಗಳು ಸಹ ಈ ಒಂದು ಧ್ವಜವಂದನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ತಮ್ಮ ಶಾಲಾ ಸಮವಸ್ತ್ರ. ನಂತರದ ಶಾಲೆ ಸರ್ಕಾರಿ PM Shri ಶಾಲೆ ಸಂತೆಪೇಟೆ Jagalur. PM Shri Santhepete ಶಾಲೆ Jagalur. ಈ ವಿದ್ಯಾರ್ಥಿಗಳು ಸಹ ತಮ್ಮ ಶಾಲಾ ಸಮವಸ್ತ್ರದೊಂದಿಗೆ ಈ ಒಂದು ಧ್ವಜವಂದನ ಕಾರ್ಯಕ್ರಮದಲ್ಲಿ ಭಾಗವಹಿಸತಕ್ಕಂಥದ್ದು. ನಂತರ ಮುಂದಿನ ಶಾಲೆ ಮೌಲಾನ್ ಅಜಾದ್. ಈ ವಿದ್ಯಾರ್ಥಿಗಳು ಸಹ ತಮ್ಮ ಶಾಲಾ ಸಮವಸ್ತ್ರದೊಂದಿಗೆ ಬಿಂಬಿಸುವಂತಹ. ನಂತರದ ಶಾಲೆ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ Jagalur. ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ Jagalur. ಮಕ್ಕಳು ಸಹ ತಮ್ಮ ಶಾಲಾ Jagalur. ಬೇಡರ ಕಣ್ಣಪ್ಪ ವಸತಿ ಪ್ರೌಢಶಾಲೆ Jagalur. ಈ ಮಕ್ಕಳು ಸಹ ತಮ್ಮ ಶಾಲಾ ಸಮವಸ್ತ್ರದ Jagalur. ಈ ಮಕ್ಕಳು ಸಹ ತಮ್ಮ ಶಾಲಾ ಸಮವಸ್ತ್ರದೊಂದಿಗೆ. ಮುಂದಿನ ಶಾಲೆ NM. ಹಾಗೆ ಮೂರು ಗ್ರೂಪ್ಗಳು, ಒಟ್ಟು ಮೂರು ಗ್ರೂಪ್ಗಳಲ್ಲಿ NMK ಶಾಲೆ ತಮ್ಮ ಶಾಲಾ ಸಮವಸ್ತ್ರದೊಂದಿಗೆ ಧ್ವಜವಂದನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಹ ಈ ಒಂದು ಧ್ವಜವಂದನ ಕಾರ್ಯಕ್ರಮದಲ್ಲಿ ಭಾಗವಹಿಸತಕ್ಕಂಥದ್ದು. ನಂತರದ ಶಾಲೆ ನಂತರ ಬರ್ತಕ್ಕಂಥ ಶಾಲೆ ದಿವ್ಯ ಭಾರತಿ ಪ್ರೌಢಶಾಲೆ Jagalur. Jagalur ಆ ಮಕ್ಕಳು ಸಹ ತಮ್ಮ ಶಾಲಾ ಸಮವಸ್ತ್ರದೊಂದಿಗೆ ಧ್ವಜವಂದನ ಕಾರ್ಯಕ್ರಮದ ನಂತರ ಶಾಲೆ ದಿವ್ಯ ಭಾರತಿ ಪ್ರೌಢಶಾಲೆ Jagalur. ಈ ಮಕ್ಕಳು ಸಹ ಬಾಲಭಾರತಿ ಅಮರ ವಿದ್ಯಾಕೇಂದ್ರ Jagalur. ಈ ಮಕ್ಕಳು ಸಹ ತಮ್ಮ ಶಾಲಾ ಸಮವಸ್ತ್ರದೊಂದಿಗೆ ಹಿರಿಯ ಪ್ರಾಥಮಿಕ ಶಾಲೆ ಹೊರಕೆರೆ. ನಂತರದ ಶಾಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊರಕೆರೆ ಶಾಲೆಯ ಮಕ್ಕಳು ತಮ್ಮ ಶಾಲಾ ಸಮವಸ್ತ್ರದೊಂದಿಗೆ ಈ ಒಂದು ಧ್ವಜವಂದನದಲ್ಲಿ ಭಾಗವಹಿಸತಕ್ಕಂಥದ್ದು. ಈ ಮಕ್ಕಳು ಮುಕ್ತಾಯವಾಯಿತು. ನೆಕ್ಸ್ಟ್ ನಂತರ ಬ್ಯಾಂಡ್ ಸೆಟ್ ಶಿಕ್ಷಕರು ಮತ್ತು ಭಾಗವಹಿಸತಕ್ಕಂಥ ಕ್ರೀಡಾ ನಮ್ಮ ರಾಷ್ಟ್ರೀಯ ಹಬ್ಬಗಳ ಸಮಿತಿ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಎಲ್ಲ ವಿದ್ಯಾರ್ಥಿಗಳು ವೇದಿಕೆಗೆ ಆಗಮಿಸಿ ಈಗ
ಧ್ವಜವಂದನೆಯ ಕಾರ್ಯಕ್ರಮದಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ.
ಸ್ವತಂತ್ರ ಕಂಡು ಸರಿಸುಮಾರು 79 ವರ್ಷ. ರಾಷ್ಟ್ರೀಯ ಹಬ್ಬಗಳಲ್ಲಿ ಒಂದು ಹಬ್ಬವಾದಂತಹ ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವೆಲ್ಲರೂ ಸಹ ಬಹಳ ವಿಜೃಂಭಣೆಯಿಂದ ಬಹಳ ವರ್ಷಗಳಿಂದ ಆಚರಣೆ ಮಾಡ್ತಾ ಬಂದಿದ್ದೀವಿ. ಈ ಒಂದು ಸ್ವಾತಂತ್ರ್ಯ ಅಷ್ಟು ಸುಲಭವಾಗಿ ಸಿಕ್ಕಿಲ್ಲ. ಬಹಳಷ್ಟು ನಾಯಕರು, ಬಹಳಷ್ಟು ವೇದಾಂತಿಗಳು ತಮ್ಮ ಜೀವನವನ್ನ ತೆತ್ತು ಈ ಒಂದು ನಮ್ಮ ಸ್ವಾತಂತ್ರ್ಯವನ್ನು ನಮಗೆ ಕೊಡಿಸಿದ್ದಾರೆ. ಆ ದೇವರ ದಯೆಯಿಂದ ಕಳೆದ 2-3 ವರ್ಷಗಳಿಂದ ಉತ್ತಮವಾದಂತಹ ಬೆಳೆ, ನಮ್ಮ ದೇಶದ ಬೆನ್ನೆಲುಬಾಗಿರುವಂತಹ ರೈತ ಬಹಳ ಖುಷಿಯಾಗಿದ್ದಾನೆ. ಜಗಳೂರಿನಲ್ಲಿ ಎಲ್ಲ ಕೆರೆ ಕಟ್ಟೆಗಳು ತುಂಬಿದವೆ. ಆ ದೇವರು ನಮಗೆ ಹಾಗೂ ನಿಮಗೆ, ನಿಮ್ಮ ಕುಟುಂಬದ ಸರ್ವ ಸದಸ್ಯರಿಗೂ ಒಳ್ಳೆಯ ಆಯುರಾರೋಗ್ಯ ಕೊಡಲಿ. ತಾವೆಲ್ಲರೂ ಸಹ ಮುಂದಿನ ಪ್ರಜೆಗಳಿದ್ದೀರಿ. ತಮ್ಮೆಲ್ಲರಿಗೂ ನಾನು ಶುಭ ಸಂದೇಶ ನೀಡುವುದಿಷ್ಟೇ, ಎಲ್ಲರೂ ಸಹ ದೇಶವೆಂದು ಬಂದಾಗ ಯಾವುದೇ ರೀತಿಯ ಜಾತಿ, ಮತ, ಭೇದ ಭಾವ ಇಲ್ದಂಗೆ ನಾವೆಲ್ಲರೂ ಸಹ ಒಂದಾಗಿರ್ಬೇಕು. ನಮಗೆ ಗೊತ್ತಿರೋದು ಒಂದೇ ಜಾತಿ, ಅದು ಮಾನವ ಜಾತಿ. ನಮಗೆ ಗೊತ್ತಿರೋದು ಒಂದೇ ದೇಶ, ಅದು ನಮ್ಮ ಭಾರತ ದೇಶ. ನಾವು ಯಾವ್ದಾದ್ರೂ ಜಾತಿಯಲ್ಲಿ ಹುಟ್ಟಿರ್ಬೋದು, ಆದರೆ ನಮ್ಮ ದೇಶದ ಅಭಿಮಾನ, ನಮ್ಮ ಭಾರತಾಂಬೆಗೆ ನಾವು ಯಾವಾಗ್ಲೂ ಸಹ ನಮ್ಮ ಪ್ರಾಣವನ್ನ ಮುಡುಪಾಗಿಡ್ತೀವಿ ಅಂತ ಬಿಟ್ಟು ಹೇಳ್ಕೊಂಡಿರ್ಬೇಕು. ತಮ್ಮೆಲ್ಲರಿಗೂ ಸಹ
ನಮ್ಮ ತಾಲೂಕಿನವರು ಒಂದು ಪುಟ್ಟ ಹಳ್ಳಿಯಲ್ಲಿ ಜನಿಸಿ, ಆದರೆ ಸರ್ಕಾರಿ ಕಾರ್ಯಕ್ರಮ ಆಗಿರೋದ್ರಿಂದ, ಇದೊಂದು ರಾಷ್ಟ್ರೀಯ ಹಬ್ಬ ಆಗಿರೋದ್ರಿಂದ ಅನಿವಾರ್ಯಕ್ಕೆ ಇಲ್ಲಿ ಅಧಿಕಾರಿ ವರ್ಗದವರು ಕೂತ್ಕೊಂಡಾರೆ. ನಾನೇನಾದ್ರೂ ಬಿಗಿ ಇಲ್ದಿದ್ರೆ ಇಲ್ಲಿ ಯಾರ್ಯಾರು ನೋಡಕ್ಕೊಬ್ರು ಸಿಗ್ತಾ ಇರಲಿಲ್ಲ. ನನಗೆ ಬಹಳ ಸಂತೋಷ ಆಗ್ತದೆ. 2 ವರ್ಷ ಕಳೆದು ಮೂರನೇ ವರ್ಷದಲ್ಲಿ ಶಾಸಕರಾಗಿ ನಾನು ಪಾದಾರ್ಪಣೆ ಮಾಡಿದೆ. ಇಂಥ ಅವ್ಯವಸ್ಥೆಯನ್ನು ನೋಡಿ ಈ ಒಂದು ವ್ಯವಸ್ಥೆಗೆ ತರೋ ಕಾರಣಕ್ಕೋಸ್ಕರ ನಾನು ಅವರುಗಳ ಜವಾಬ್ದಾರಿಯನ್ನ ತಿಳಿಪಡಿಸುವಂತ ವಿಚಾರವಾಗಿ ಎಲ್ಲೋ ಒಂದು ಕಡೆ ಅಧಿಕಾರಿ ವರ್ಗದವರು ಅಸಮಾಧಾನದಿಂದ ಕೂಡಿದ್ರು. ಆದರೆ ಅವರಿಗೆ ಗೊತ್ತಾಯ್ತು, ಇದು ನಮ್ಮ ಕರ್ತವ್ಯ, ಇದು ನಮ್ಮ ಕೆಲಸ. ಹಾಗಾಗಿ ದೇಶ, ರಾಜ್ಯ, ನಾಡು, ನುಡಿ ಈ ಸಂದರ್ಭಗಳಿಗೆ ನಾವು ಹಗಲು ರಾತ್ರಿ ಅನ್ನುವಂಥದ್ದು ಲೆಕ್ಕಿಸದೆ ದುಡಿಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಬೆಳಗ್ಗೆಯಿಂದ ಇಲ್ಲಿಯವರೆಗೆ ನನಗೆ ತುಂಬಾ ಸಂತೋಷ ಆಗೋ ರೀತಿಯಲ್ಲಿ ನಾವೆಲ್ಲ ಸಣ್ಣವರಿದ್ದಂಥ ಸಂದರ್ಭದಲ್ಲಿ ಟಿಪ್ಪು ಸುಲ್ತಾನ್ ಇರ್ಬೋದು, VD Savarkar ಇರ್ಬೋದು, ಅವರೆಲ್ಲರ ಒಂದು ವೇಷಭೂಷಣವನ್ನು ಹಾಕೊಂಡು ಇಲ್ಲಿ ಪ್ರದರ್ಶನ ಮಾಡಂತ ಕಾಲವನ್ನು ನಾವು ಕಂಡಿದ್ವಿ. ಇವತ್ತು ಟಿಪ್ಪು ಯಾರು, ಸಾವರ್ಕರ್ ಯಾರು, ಇಂಥ ನ್ಯೂ ಜನರೇಷನ್, ಇಂಥ ಪೀಳಿಗೆಗೆ ಸಾವರ್ಕರ್ ಅವನು ರಾಷ್ಟ್ರ ಪ್ರೇಮಿಯಲ್ಲ, ಟಿಪ್ಪು ಸುಲ್ತಾನ್ ಅವನು ಈ ದೇಶಕ್ಕೆ ಅವನ ಕೊಡುಗೆ ಏನಿಲ್ಲ. ಜಾತಿ ಜಾತಿಗಳ ಮಧ್ಯೆ, ರಾಜಕೀಯ ಪಕ್ಷಗಳ ಮಧ್ಯೆ ಇಂಥ ಗೊಂದಲವನ್ನ ಸೃಷ್ಟಿ ಮಾಡಿಕೊಂಡು ಟಿಪ್ಪು ಸುಲ್ತಾನ್ ಒಂದು ರಾಜಕೀಯ ಪಕ್ಷಕ್ಕೆ ಸೇರಿದವನು, ಸಾವರ್ಕರ್ ಅವನೊಂದು ರಾಜಕೀಯ ಪಕ್ಷಕ್ಕೆ ಸೇರಿದವನು. ಇಂಥ ಗೊಂದಲಗಳನ್ನ ಸೃಷ್ಟಿ ಮಾಡಿ ಎಳೆ ಕಂದಮ್ಮಗಳ ಮನಸ್ಸಿನಲ್ಲಿ ಜಾತಿಯ ರಾಜಕೀಯ ವಿಷಬೀಜವನ್ನ ಬಿತ್ತುವಂತ ಕಾಲಘಟ್ಟ ನನಗೆ ತುಂಬಾ ಮನಸ್ಸಿಗೆ ನೋವು ತರ್ತಾ ಇದೆ. ಹಾಗಾಗಿ ನಾವೆಲ್ಲ ಭಾರತೀಯರು ಅನ್ಬೇಕಾದ್ರೆ ಹಿಂದೂ ಮುಸ್ಲಿಂ ಭಾಯಿ ಭಾಯಿ, ಭಾರತ ಮಾತೆ ನಮ್ಮೆಲ್ಲರ ತಾಯಿ. ಹಿಂದೂ ಮುಸ್ಲಿಂ ಭಾಯಿ ಭಾಯಿ, ಭಾರತ ಮಾತೆ ನಮ್ಮೆಲ್ಲರ ತಾಯಿ. ಈ ಸಂದೇಶ ಎಲ್ಲವರಿಗೆ ನಮಗೆ ಬರೋದಿಲ್ಲ, ಅಲ್ಲಿವರೆಗೆ ಈ ದೇಶ ಉದ್ಧಾರ ಆಗಲ್ಲ ಸ್ವಾಮಿ. ಇದಕ್ಕೆ ನಮ್ಮ ಅವಕಾಶ ಮಾಡಿಕೊಡಿ, ಅಭಿವೃದ್ಧಿಗೆ ಕೈ ಜೋಡಿಸಿ ಅಂತ ಹೇಳಕ ಬಯಸಿ ನಿಕಟ ಪೂರ್ವ ಶಾಸಕರುಗಳಿಗೂ ಶುಭಾಶಯಗಳನ್ನ ಹೇಳೋದ್ರ ಜೊತೆಗೆ ಅವರ ಸಹಕಾರವನ್ನ ಕೋರಿ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಬರೋ.
ಇದೇ ವೇಳೆ ವಿವಿಧ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಲಾಗಿದ್ದು, ಇನ್ನು ಮಳೆಯನ್ನು ಲೆಕ್ಕಿಸದೆ ಮಕ್ಕಳು ತಮ್ಮ ನೃತ್ಯವನ್ನು ಪ್ರದರ್ಶಿಸುವ ಮೂಲಕ ವಿಶೇಷ ಬಹುಮಾನ ಪಡೆದರು.
ಹೋರಾಟಗಾರರ ಕಥೆಯನ್ನು ವ್ಯಕ್ತಪಡಿಸುವಂತ ನೃತ್ಯವನ್ನು ಕೂಡ ತಾವು ಮಾನ್ಯ ಶಾಸಕರಿಂದ ಗೌರವ ಸಮರ್ಪಣೆಯನ್ನು ಸ್ವೀಕರಿಸಿದಂತ ಎಲ್ಲ ತುಂಬ ಹೃದಯದ ಧನ್ಯವಾದಗಳು ಸರ್, ಧನ್ಯವಾದಗಳು. ನಿಮ್ಮ ಸೇವೆ ಧನ್ಯವಾದಗಳು ಸರ್. ಎಲ್ಲ ಸೈನಿಕರಿಗೂ ಧನ್ಯವಾದಗಳು.
Jagalur ಪಟ್ಟಣ ಪಂಚಾಯಿತಿಯ ಉಪಾಧ್ಯಕ್ಷರಾದಂತಹ ಶ್ರೀಮತಿ ಲೋಕಮ್ಮರವರೇ, ಪಟ್ಟಣ ಪಂಚಾಯಿತಿಯ ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ, ನಾವು
13 लोग जख्मी हुए हैं।
ਤੇਰੀ ਜਗ੍ਹਾ ਤੇ ਜਾਨੀ ਮੌਤ ਮੈਨੂੰ ਲੈ ਜਾਂਦੀ, ਜੋ ਤੂੰ ਨਾ ਮੇਰਾ ਮਾਨੇਂਗੇ ਵੇ ਤੂੰ ਮੈਨੂੰ ਛੱਡ ਜਾਣਾ।
ವಾಸ್ಕೋಡಿಗಾಮ ಬಂದಿಳಿದನು ಕಲ್ಲಿಕೋಟೆಯಲ್ಲಿ, ವ್ಯಾಪಾರಕ್ಕಾಗಿ ಅಪ್ಪಣೆ ಕೇಳಿ. ಕೊನೆಯ ಜೈ ಹಿಂದ ಬಾಯಿಯಲ್ಲಿ ಮಹಾದೇವರ ನಡೆ ಸುರೇಂದ್ರನಾಥರು ರಾಸ ಬಿಹಾರಿ ಬೋಸ ಘೋಷ. ಮಹಾದೇವರ ನಡೆ ಸುರೇಂದ್ರನಾಥ.
यहाँ हर कदम कदम पे धरती, यहाँ हर कदम कदम पे धरती बदले रंग। यहाँ की माटी में रंगोली सात रंग, भानी पगड़ी पहने देश रंगीला रंगीला मेरा रंगीला।
कायरता की परिभाषा को पहलगाम में तोड़ दिया। लाशें बिछ गई मासूमों की, लहू भी लहूलुहान हुआ।
ನಮ್ಮ ಭಾರತ ದೇಶ.
तोड़ेंगे हम जो भी तू ओ देश मेरे, तेरी शान पे सदके, कोई धन है।
ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ನವೀನ್ ಕುಮಾರ್, ಉಪಾಧ್ಯಕ್ಷೆ ಲೋಕಮ್ಮ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲೋಕನಾಯಕ್, ತಾಲೂಕು ಕಾರ್ಯನಿರ್ವಾಹಕಾಧಿಕಾರಿ ಕೆಂಚಪ್ಪ, ಸಿಪಿಐ ಸಿದ್ದರಾಮಯ್ಯ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು, ಪಟ್ಟಣ ಪಂಚಾಯಿತಿಯ ಸರ್ವ ಸದಸ್ಯರು, ವಿವಿಧ ಸಂಘ ಸಂಸ್ಥೆಯ ಮುಖಂಡರು ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು. ಮತ್ತೊಂದೆಡೆ ಪಟ್ಟಣದ ವಿದ್ಯಾನಗರದಲ್ಲಿರುವ ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿ ಆವರಣದಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಜಿಎಸ್ ಚಿದಾನಂದಪ್ಪನವರು ಧ್ವಜಾರೋಹಣವನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಪತ್ರಕರ್ತರ ಸಂಘದ ಪದಾಧಿಕಾರಿಗಳು, ಸದಸ್ಯರು ಮತ್ತಿತರರು ಪಾಲ್ಗೊಂಡಿದ್ದರು.
ಸ್ವಾತಂತ್ರ್ಯೋತ್ಸವವನ್ನು ಉದ್ದೇಶಿಸಿ ಅಧ್ಯಕ್ಷರು ಒಂದೆರಡು ಮಾತುಗಳನ್ನ ಆಡ್ಬೇಕಂತ ಹೇಳ್ತಾರೆ.
79ನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳನ್ನು ಕೋರುತ್ತಾ, ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟಿರ್ತಕ್ಕಂತಹ ಮಹಾತ್ಮ ಗಾಂಧೀಜಿ, ಸರ್ದಾರ್ ವಲ್ಲಭಾಯ್ ಅಂಬೇಡ್ಕರ್ ಸೇರಿದಂತೆ ಎಲ್ಲರನ್ನೂ ನಾವು ಈ ದಿವಸದಲ್ಲಿ ಸ್ಮರಣೆ ಮಾಡುತ್ತಾ, ಅವರ ಆದರ್ಶಗಳನ್ನು ನಾವು ಎಲ್ಲರೂ ಅಳವಡಿಸಿಕೊಂಡ್ರೆ ಮುಂದಿನ ದಿವಸಗಳಲ್ಲಿ ಉಜ್ವಲ ಭವಿಷ್ಯ ಮತ್ತು ದೇಶದ ಒಂದು ಏಳಿಗೆಯು ಸಹ ಉಂಟಾಗೋದರಲ್ಲಿ ಆಶ್ಚರ್ಯ ಇಲ್ಲ. ಈ ಸ್ವಾತಂತ್ರ್ಯ ದಿನಾಚರಣೆಯನ್ನು ಇಂದು ಮಾತ್ರ ಸ್ಮರಣೆ ಮಾಡೋದಲ್ಲ, ಪ್ರತಿ ದಿವಸನೂ ತಮ್ಮ ಮನಸ್ಸಿನಲ್ಲಿ ಸಹ ನಾವೆಲ್ಲರೂ ಸ್ಮರಣೆ ಮಾಡಿಕೊಳ್ಬೇಕು ಅಂತಕ್ಕಂಥದ್ದು ಹೇಳ್ತಾ.
ಮತ್ತೊಂದೆಡೆ ಗೋಗುದ್ದು ಗ್ರಾಮದ ಸರ್ಕಾರಿ ಉರ್ದು ಶಾಲೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಧ್ವಜಾರೋಹಣವನ್ನು ನೆರವೇರಿಸುವ ಮೂಲಕ ಶಾಲಾ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಶಿಕ್ಷಕಿ ಫಾತಿಮಾ, ಶಿಕ್ಷಕ ಪ್ರಹ್ಲಾದ್, ಗ್ರಾಮಸ್ಥರಾದ ತಿಪ್ಪೇಸ್ವಾಮಿ ಸೇರಿದಂತೆ ಶಾಲೆಯ ಎಸ್ಡಿಎಂಸಿ ಸದಸ್ಯರು, ಗ್ರಾಮ ಪಂಚಾಯತಿ ಸದಸ್ಯರು, ಗ್ರಾಮಸ್ಥರು, ಶಾಲೆಯ ಶಿಕ್ಷಕರು, ಪೋಷಕರು ಮತ್ತಿತರರಿದ್ದರು.
ಏನು ಅವ್ರಿಗೆ ಮಾಹಿತಿಗಳನ್ನು ಕೊಟ್ಟು ಈ ಸ್ಕೂಲನ್ನ ಡೆವಲಪ್ಮೆಂಟ್ ಮಾಡಲಿಕ್ಕೆ, ಆಮೇಲೆ ಕುಬೇರಪ್ಪ ಸರ್ ಕೂಡ ಈ ಒಂದು ಮಕ್ಕಳಿಗೆ ಅನೇಕವಾದಂತ ವಿದ್ಯಾಭ್ಯಾಸ, ಟೀಚರ್ಸ್ಗಳು ಕೂಡ ಒಳ್ಳೆಯ ಒಂದು ನಮ್ಮ ಒಂದು ಕಲಿಕೆಯ ಅಭ್ಯಾಸದಲ್ಲಿ ಕುಂಠಿತವಾದಂತ ಸಂದರ್ಭದಲ್ಲಿ ಇವತ್ತು ಡೆವಲಪ್ಮೆಂಟ್ ಆಗ್ತಾ ಇದೆ, ಅಭಿವೃದ್ಧಿ ಆಗ್ತಾ ಇದೆ. ಇವತ್ತು ಮಕ್ಕಳು ಇಲ್ಲಿ ಒಳ್ಳೆ ಒಳ್ಳೆ ಎಜುಕೇಶನ್ ಕೊಡುವಂತ ವ್ಯವಸ್ಥೆ ಈ ಮುಂದಿನ ದಿನಮಾನಗಳ ಇನ್ನೂ ಹೆಚ್ಚಿನ ರೀತಿಯಲ್ಲಾಗ್ಲಿ ಹಾಗೂ ಕಲಿಕೆ ಇನ್ನು ನಿರಂತರವಾಗಿ ನಡೆಯಲಿ. ನಮ್ಮ ಮಕ್ಕಳು, ನಮ್ಮ ಗ್ರಾಮಸ್ಥರ ಮಕ್ಕಳು ಇನ್ನು ಅನೇಕ ಡೆವಲಪ್ಮೆಂಟ್ ಆಗ್ಲಿ, ಇನ್ನು ಮುಂದಿನ ಒಳ್ಳೆ ಒಳ್ಳೆ ಎಜುಕೇಶನ್ ಪಡ್ಕೊಂಡು ಬರ್ಲಿ ಅಂತೇಳಿ ನಾನು ಆಶಿಸ್ತೀನಿ.